ಎಲ್ಲರಿಗೂ ನಮಸ್ಕಾರ. ರಕ್ಷಾ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ಮಂಗಳೂರು ದಸರಾವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲಿದ್ದೇನೆ. ಈ ಮಾರ್ಗವು ಲೇಡಿ ಹಿಲ್. ಈ ಮಾರ್ಗದ ವಿಶೇಷವೆಂದರೆ ಇದೇ ಮಾರ್ಗವಾಗಿ ಕುದ್ರೋಳಿಯ ಶ್ರೀ ಗೋಕರ್ಣನಾಥೇಶ್ವರ ಕ್ಷೇತ್ರದ ನವದುರ್ಗೆಯರ ಮೆರವಣಿಗೆಯು ಬರುತ್ತದೆ. ಅಂದು ಇಲ್ಲಿ ತುಂಬ ಜನಜಾತ್ರೆ ಇರುತ್ತದೆ ಹಾಗೂ ಬೇರೆ ಊರಿನಿಂದ ಬಂದವರೆಲ್ಲ ಈ ಜಾಗದಲ್ಲಿ ಸೇರಿರುತ್ತಾರೆ. ಹಾಗಾಗಿ ಈ ಮಾರ್ಗ ತುಂಬ ವಿಶೇಷವಾಗಿರುತ್ತದೆ ದಸರಾ ಸಂದರ್ಭದಲ್ಲಿ. ನೀವು ದೀಪಾಲಂಕಾರಗಳನ್ನೆಲ್ಲ ನೋಡಬಹುದು. ನವದುರ್ಗೆಯರು ಮೆರವಣಿಗೆ ಬರುವಂತಹ ರಸ್ತೆಯನ್ನು ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ. ಈ ಮಾರ್ಗವಾಗಿ ನಾವು ಕುದ್ರೋಳಿ ಶ್ರೀ ಗೋಕರ್ಣನಾಥೇಶ್ವರ ದೇವಸ್ಥಾನವನ್ನು ತಲುಪಬಹುದು. ನವದುರ್ಗೆಯರು ಮೆರವಣಿಗೆಯಲ್ಲಿ ಬರುವಂತಹ ಮಾರ್ಗವನ್ನು ದೀಪಾಲಂಕಾರಗಳಿಂದ ಸಿಂಗರಿಸಿರುತ್ತಾರೆ. ಹಾಗೂ ಇಲ್ಲಿ ಜಾತ್ರೆಯ ಸಂದರ್ಭದಲ್ಲಿ ಜನ ಜಾತ್ರೆ ಅಂತಲೇ ಹೇಳ್ಬೋದು. ತುಂಬ ವಿಶೇಷವಾಗಿರುತ್ತದೆ ಈ ರಸ್ತೆಯು. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಹಾಗೂ ಒಂದು ಲೈಕ್ ಕೊಡಿ. ಈ ಮಾರ್ಗವಾಗಿ ನಾವು ಶ್ರೀ ಗೋಕರ್ಣನಾಥೇಶ್ವರ ಕ್ಷೇತ್ರವನ್ನು ತಲುಪಬಹುದು. ನವದುರ್ಗೆಯರನ್ನು ನೋಡಲು ಬೇರೆ ಬೇರೆ ಊರಿನಿಂದ ಜನಗಳೆಲ್ಲ ಬರ್ತಾರೆ. ಹಾಗೂ ಇನ್ನೇನೋ ದೇವಸ್ಥಾನದ ಸಮೀಪ ನಾವು ಹೋಗ್ತಾ ಇದ್ದೇವೆ. ಮಳೆ ಬರ್ತಾ ಇದೆ, ಆದರೂ ಜನ ಕಡಿಮೆ ಆಗ್ತಾ ಇಲ್ಲ. ಫುಲ್ ಟ್ರಾಫಿಕ್ ಇದೆ. ನೀವು ನೋಡಬಹುದು ಇಲ್ಲಿ ದ್ವಾರವನ್ನು ನಾವು ಸಮೀಪಿಸಿದ್ದೇವೆ. ಇದು ಶ್ರೀ ಕ್ಷೇತ್ರದ ಮುಖ್ಯ ದ್ವಾರವಾಗಿರುತ್ತದೆ. ಈ ದ್ವಾರದ ಮುಖಾಂತರ ನಾವು ದೇವಸ್ಥಾನದ ಒಳಗೆ ಪ್ರವೇಶಿಸಬಹುದು. ಪ್ರತಿ ವರ್ಷವೂ ಇಲ್ಲಿ ನವದುರ್ಗೆಯರ ಪ್ರತಿಷ್ಠಾಪನೆಯಾಗುತ್ತದೆ ಹಾಗೂ ಒಂದು ರೀತಿಯ ಜಾತ್ರಾ ವೈಭವ ಅಂತಲೇ ಹೇಳ್ಬೋದು. ಹಬ್ಬದ ವಾತಾವರಣ ನೀವು ನೋಡ್ಬೋದು, ಎಷ್ಟು ಜನ ಇದ್ದಾರೆ. ಹಾಗೂ ಶಾಪಿಂಗ್ ಮಾಡುವವರಿಗೆ ಅಂತೂ ತುಂಬಾ ಅವಕಾಶ ಇದೆ ಇಲ್ಲಿ. ನೋಡ್ಬೋದು ಜನ ಎಷ್ಟು ಎಷ್ಟು ಜನಗಳು ಬಂದಿದ್ದಾರೆ ಇವತ್ತು ಜಾತ್ರೆಗೆ. ಮಳೆ ಇದ್ದರೂ ಬಂದಿದ್ದಾರೆ.